ನಮಸ್ಕಾರ ಸ್ನೇಹಿತರೆ, GKS Kannadiga YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ.
ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಆಮೇಲೆ ಒಂದೇ ಒಂದು ಟೊಮೊಟೊ, ಮತ್ತು ಕೊತ್ತಂಬರಿ, ಪುದೀನ, ಟೇಸ್ಟ್ಗೆ ಚಿಕನ್ ಪೌಡ್ರು, ಮಸಾಲೆ.
ಏಂತಕ್ಕೆ ಇದು ಮಾಡ್ತಾ ಇರೋದು?
ಮೊಟ್ಟೆ ಸಾಂಬಾರಿಗೆ.
ಈಗ ಮಾತಾಡಿದ್ದು ನಮ್ಮಮ್ಮ. ಇವತ್ತು ನಮ್ಮಮ್ಮ ಮೊಟ್ಟೆ ಸಾರನ್ನ ಯಾವ ರೀತಿ ಮಾಡಿದ್ರು ಏನು ಅಂತ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮೊದಲು ಏನು ತೋರಿಸಿದ್ರು ಅದು ಮಸಾಲೆ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕೋತಾ ಇದ್ದಾರೆ. ಈರುಳ್ಳಿನ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾವೇನು ನಿಮಗೆ ಮಸಾಲೆ ತೋರಿಸೋದು ಮೊದಲು, ಅದನ್ನು ಫಸ್ಟೇ ಎಣ್ಣೆಲೂ ನೀವು ಫ್ರೈ ಮಾಡಿಕೊಂಡು ಕೂಡ ಮಿಕ್ಸಿ ಮಾಡ್ಕೋಬೋದು. ಇಲ್ಲ ನಾವು ಹಂಗೆ ಮಾಡ್ತೀವಿ ಅಂದರೂ ಕೂಡ ಮಾಡ್ಕೋಬೋದು. ನಾನು ಹಂಗೆ ಡೈರೆಕ್ಟಾಗಿ ಮಾಡ್ಕೊಂಡಿದ್ದೀವಿ. ಅದರಿಂದ ನಾವು ಎಣ್ಣೆಲೇ ಸ್ವಲ್ಪ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಕ್ಲೋಸ್ ಮಾಡ್ತಾರೆ, ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಆಗಲಿ ಅಂತ. ಈಗ ಲಿಡ್ ಓಪನ್ ಮಾಡ್ತಾ ಇದ್ದಾರೆ. ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಿದೆ. ಈಗ ನಮಗೆ ಯಾವ ಅದಕ್ಕೆ ಬೇಕೋ ಆ ರೀತಿ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬೇಕು.
ಮನೆ.
ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಅದು ಮಸಾಲೆ ಎಲ್ಲ ಚೆನ್ನಾಗಿ ಮಳ್ಳಬೇಕು. ಮಳ್ಳೋವರೆಗೂ ಕುದಿಸ್ಕೊಂಡಿದ್ದಾರೆ. ಈಗ ಕುದ್ದಿದೆ. ಈಗ ನಾವೇನು ಮೊಟ್ಟೆ ಇದೆಯೋ ಅದನ್ನು ಒಡೆದು ಹಾಕ್ತಾಯಿದ್ದಾರೆ ಮೊಟ್ಟೆನ.
ಕುಲಮಗಳೇ, ಇದು ಬಾಳ ಕಟ್ಟಳೆ.
ಒಂದು ನಾಲ್ಕೈದು ಮೊಟ್ಟೆ ತೊಗೊಂಡಿದ್ದಾರೆ. ಈಗೇನು ಮೊಟ್ಟೆ ಒಡೆದು ಹಾಕ್ತಿದಾರೋ, ಒಂದು ಮೊಟ್ಟೆ ಒಡೆದು ಹಾಕಿರ್ತೀವಲ್ಲ, ಅದ್ರ ಮೇಲೆ ನಾವು ಇನ್ನೊಂದು ಮೊಟ್ಟೆ ಒಡೆದು ಹಾಕ್ಬಾರ್ದು. ಸ್ವಲ್ಪ ಸೈಡಲ್ಲಿ ಹಾಕಬೇಕು ಮೊಟ್ಟೆನ. ಒಂದ್ರ ಮೇಲೆ ಒಂದು ಮೊಟ್ಟೆ ಹಾಕಿದ್ರೆ ನಮಗೆ ಮೊಟ್ಟೆನೂ ಸಿಗೋಲ್ಲ, ಚೆನ್ನಾಗಿ ಬೇಯಲ್ಲ. ಆಮೇಲೆ ನಾವು ಮೊಟ್ಟೆನ ಒಡೆದಾಕ್ಬಿಟ್ಟು ಸೋಟಲ್ಲಿ ತಿರುಗಬಾರ್ದು. ಹಂಗೆ ಒಂದು ಲಿಡ್ ಕ್ಲೋಸ್ ಮಾಡಿ ಬೇಯಕ್ಕೆ ಬಿಟ್ಬಿಡಬೇಕು.
ಸಣ್ಣ ಉರಿಲಿ ಬೇಯಿಸಬೇಕು.
ಒಂದು 5-6 ನಿಮಿಷ ಬೇಯಕ್ಕೆ ಬಿಡಬೇಕು. ಸೋಟ್ ಹಾಕ್ಬಾರ್ದು ಮಧ್ಯೆ. ನೀವು ನೋಡ್ಬೋದು, ಈಗ ಚೆನ್ನಾಗಿ ರೆಡಿಯಾಗಿದೆ ಮೊಟ್ಟೆ ಸಾಂಬಾರು. ನೀವು ಇವಾಗ ನೋಡ್ಬೋದು, ತೋರಿಸ್ತಾ ಇದ್ದಾರೆ ಅಮ್ಮ ಮೊಟ್ಟೆನ, ಎಷ್ಟು ನೀಟಾಗಿ ಬೆಂದಿದೆ ಅಂತ ಮೊಟ್ಟೆ. ಅವ್ರು ಯಾವ ರೀತಿ ಒಡೆದಾಕಿದಾರೋ ಅದೇ ರೀತಿ ಇದೆ ಮೊಟ್ಟೆ, ಒಂದು ಕೂಡ ಕದ್ರೋಗಿಲ್ಲ. ಮೇಯ್ನ್ ಅಂದರೆ ನಾವು ಮೊಟ್ಟೆ ಒಡೆದಾಕಿದ ತಕ್ಷಣ ಸೋಟ ಆಡಿಸ್ಬಾರ್ದು. ಕೈ ಆಡಿಸಿದ್ರೆ ಎಲ್ಲ ಕದ್ರೋಗ್ಬಿಡುತ್ತೆ ಮೊಟ್ಟೆ. ನಮಗೆ ಸಿಗಬೇಕು ಮೊಟ್ಟೆ ಹಂಗೆ ಹಂಗೆ ಅಂದರೆ ಮೊಟ್ಟೆ ಒಡೆದ್ಬಿಟ್ಟು ನಾವು ಬಿಟ್ಬಿಡಬೇಕು. ಯಾವುದೇ ರೀತಿ ಕೈ ಆಡಿಸೋದು ಅವೆಲ್ಲ ಮಾಡಬಾರ್ದು ನಾವು ಮೊಟ್ಟೆಗೆ. ಮೊಟ್ಟೆ ಕೈ ಆಡಿಸಿದ್ರೆ ಕದ್ರೋಗ್ಬಿಡುತ್ತೆ ಫುಲ್ಲು. ಮೊಟ್ಟೆ ಸಾರು ತುಂಬ ಅದ್ಭುತವಾಗಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಮಾಡಿದರು ಮೊಟ್ಟೆ ಸಾರು. ನೀವು ಕೂಡ ಟ್ರೈ ಮಾಡಿ ಮನೇಲಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ನಮಗೆ ಕಮೆಂಟ್ ಮಾಡಿ. ದಯವಿಟ್ಟು GKS Kannadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು.
ತಗೋ ಮಗಳೇ, ಮೊಟ್ಟೆ ಸಾಂಬಾರು ಟೇಸ್ಟ್ ಮಾಡಮ್ಮ. Thanks ಅಮ್ಮ.
ಅಮ್ಮ ಮಾಡಿರೋ ಅಡುಗೆ ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಇದ್ದೇ ಇರುತ್ತೆ. ಅದೇ ರೀತಿ ನನಗೂ ಕೂಡ ನಮ್ಮಮ್ಮ ಮಾಡಿರೋ ಅಡುಗೆ ಅಂದರೆ ನಂಗೆ ತುಂಬ ಇಷ್ಟ.